ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2018ರ ಮಾಡಲ್ದು ಒಂದು ಮಾರುತಿ ಸುಜುಕಿ ಅವ್ರದ್ದು ಈಕೋ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರ ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಕಳಿಸಿದ್ರಲ್ಲ sir?
Sir, Eeco sir.
Maruti Eeco, ಯಾವ್ದು ಮಾಡಲ್ ಸರ್ ಅದು?
ಸರ್, 2018.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ತರ್ಡ್ ಓನರ್ ಆಗ್ಯಾರ ಸರ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಗಾಡಿ 76,000 ಹೊಡೆದ್ ನೋಡಿ ಸರ್ ಕಿಲೋಮೀಟ್ರ್.
5 ಸೀಟ್ರಾ 8 ಸೀಟ್ರಾ ಸರ್ ಅದು?
7 seater sir.
ಹಾಂ, 7 ಸೀಟ್ರಾ?
ಹೌದು.
ಓಕೆ, ಗಾಡೀಲಿ ಟೈರು?
ಟೈರ್ ಸರ್ ಒಂದು 25% ಅದ ಸರ್. ಒಂದು ಏನದ ಒಂದು ಹೊಸದ, ಒಂದು ಎರಡು ಹೊಸ ಅದ.
ಹ್ಞೂ.
ಎರಡು ಹೊಸ ಅದ, ಒಂದು ಎರಡು 25% ಅದ.
ಓಕೆ, ಪೆಟ್ರೋಲ್ ಒಂದೇನಾ?
ಪೆಟ್ರೋಲ್ ಒಂದೇ ಸರ್.
ಓಕೆ, ಗಾಡಿದು FC insurance ಎಲ್ಲ ರನ್ನಿಂಗ್ ಇದಾವಲ್ಲ ಸರ್?
FC 2033 ತನಕ ಸರ್, ಇನ್ಶೂರೆನ್ಸ್ ರನ್ನಿಂಗ್ ಇದೆ.
ಇನ್ಸೂರೆನ್ಸು ರನ್ನಿಂಗ್ ಇದೆಯಾ?
ಹಾಂ ಸರ್.
ಓಕೆ, ಗಾಡಿ ಹೆಂಗಾರೆ ಎಲ್ಲ ರನ್ನಿಂಗ್ ಚೆನ್ನಾಗಿದೆಯಾ ಕಂಡೀಷನ್ನು?
ಫುಲ್ ಕಂಡೀಷನ್ ಐತೆ ಸರ್.
ಹ್ಞೂ, ಯಾವುದೇ ಟಿಂಕರಿಂಗ್ ಕೆಲಸ?
ಏನಿಲ್ಲ ಸರ್, ಏನಿಲ್ಲ.
ಡೆಂಟು ಸ್ಕ್ರಾಚ್ಗಳು ಆ ಥರ ಏನಿಲ್ವಾ?
ಏನಿಲ್ಲ ಸರ್, ಏನಿಲ್ಲ.
ಓಕೆ, ಒಳಗಡೆ ಸೀಟು ಎಲ್ಲ ಚೆನ್ನಾಗಿದಾವೆ ಸರ್?
ಎಲ್ಲ ಚೆನ್ನಾಗಿದೆ ಸರ್. ಸೀಟ್ ಕಂಪ್ನಿ ಸೀಟ್ ಹೆಂಗದ ಹಂಗೆ ಇದೆ.
ಓಕೆ, ಏನು ಬಂಪರು ಕ್ಯಾರಿಯರ್ ಎಲ್ಲ ಇದಾವ ಗಾಡೀಲಿ?
ಹಾಂ, ಇದೆ ಸರ್.
ಓಕೆ, ಈಗ ತೊಗೊಳೋರು ಏನು ಖರ್ಚಿಲ್ಲ ಸರ್ ಹಂಗಾರೆ ಗಾಡಿದು?
ಏನು ಖರ್ಚಿಲ್ಲ ಸರ್, ಖರ್ಚು ಏನಿಲ್ಲ. ಒಂದು ತೊಗೊಂಡು ಹಂಗೆ ನಡೆಸ್ತಾ ಇರೋದು ನೋಡಿ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ?
ಫೈನಾನ್ಸ್ ಸರ್ ಇದೆ ಸರ್.
ಏನು ಕಂಟಿನ್ಯೂವಾ ಏನು ಫುಲ್ ಕ್ಲಿಯರ್ ಮಾಡಿಕೊಡ್ತೀರಾ?
ನೋಡ್ಬೇಕು ಸರ್, ಪಾರ್ಟಿ ಯಾವ ಥರ ಸ್ವಲ್ಪ ಚೆನ್ನಾಗಿದ್ರೆ ಕಂಟಿನ್ಯೂ ಕೊಡ್ತೀವಿ, ಇಲ್ಲ ಅಂದರೆ ಕ್ಯಾಶೇ ಕೊಡೋದು.
ಹಾಂ. ಹ್ಞೂ, ಇನ್ನು ಎಷ್ಟಿದೆ ಸರ್ ಲೋನು?
ಸರ್, ಅದು ಲೋನು ಇನ್ನೂ 1,50,000 ಇದೆ.
ಹ್ಞೂ ಹ್ಞೂ ಓಕೆ, ಗಾಡಿ ಇರೋದೆಲ್ಲಿ ಸರ್ ಲೊಕೇಶನ್ನು?
ಇದು ಬಸವನ ಬಾಗೇವಾಡಿ ಸರ್.
ಬಸವನ ಬಾಗೇವಾಡಿ.
ಹೌದು ಸರ್.
ಡಿಸ್ಟಿಕ್ ಯಾವ್ದು, Bijapur?
Vijayapura sir.
Okay, rate ಏನು ಹೇಳ್ತೀರಾ?
ಸರ್, ರೇಟ್ ನಾವು 3,80,000 ಆಯಿತು.
3,80,000 ಹೇಳ್ತೀರಾ?
ಹೌದು ಸರ್.
ಕಡಿಮೆ ಆಗುತ್ತಾ?
ಆಗತ್ತೆ ಸರ್, ಕಡಿಮೆ ಆಗುತ್ತೆ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದು ಹಾಕಿಲ್ಲ?
ಹಾಂ, ಇದೆ ಐತೆ.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಗಾಡಿದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಇದರ ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಫೋಟೋಸು ಈ ನಂಬರಿಗೆ ಸೆಂಡ್ ಮಾಡಿದ್ರೆ ಸಾಕು. ಸೇಲಿಗಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ಯಾರು ದಯವಿಟ್ಟು ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ. ನೀವು ಜಸ್ಟ್ ಗಾಡಿ ಫೋಟೋಸ್ ಕಳಿಸಿ, ನಾವೇ ನಿಮಗೆ ಕಾಲ್ ಮಾಡ್ತೀವಿ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ.